ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸತ್ ಚೀತಾಂಶುಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರ ಕರೋಜ್ವಲಕಾಯ ಕಾಂತಂ ವಿಘ್ನೇಶ್ವರಂ ಸಕಲ ವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರ ವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತೀ ಭಗವತಿ ನಿಶ್ಶೇಷ ಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣ ಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನ ಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಡ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಅನಾಕಾರೋ ಮಹೋಜಾಶ್ಚ ಯಶ್ಚಾದೃಷ್ಟಗತಿರ್ದಿವಿ ಜಗತ್ಪೂಜ್ಯೋ ಜಗತ್ಪ್ರಾಣಂ ತಂ vayu ಪ್ರಣಮಾಮ್ಯಹಂ. ವಾಯುರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು srimad ವಾಯುಮಹಾಪುರಾಣದ ಪ್ರಥಮ ಖಂಡದ 24ನೆಯ ಅಧ್ಯಾಯದ ಪಂಚಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಬ್ರಹ್ಮ ಶ್ರೀಹರಿಯ ಸಲ್ಲಾಪಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭಗವಂತನು ಹೇಳುತ್ತಾನೆ, ಪ್ರಣವಗಳಿಗೆ ಓಂಕಾರ ರೂಪನು, ಭಕ್ತರಿಗೆ ಸುಖದಾಯಕನು, ಮೃಗಗಳಿಗೆ ವ್ಯಾಧನಂತೆ ಇರುವವನು, ಸಮರ್ಥನು, ದಕ್ಷಯಜ್ಞ ಧ್ವಂಸಕನು, ಸರ್ವಭೂತಗಳಿಗೂ ಭಯಪ್ರದನು, ಸರ್ವೇಶರಿಗೆ ಒಡೆಯನು, ಪುರಾಣ ಪುರುಷನು, ತ್ರಿಪುರಾಂತಕನು, ಶಾಂತನು, ಸುಗಂಧಿ ರೂಪವುಳ್ಳವನು, ವರೇಣ್ಯನು, ಸೂರ್ಯ ಚಂದ್ರ ಸ್ವರೂಪನು, ಭಗನೇತ್ರನಾಶಕನು, ಕಣಾದನು, ಶ್ರೇಷ್ಠನು, ಮನ್ಮಥಾರಿಯೂ ಆದ ಪರಮೇಶ್ವರನಿಗೆ ನಮಸ್ಕಾರಗಳು. ಸೂರ್ಯನಿಗೆ ಭಯಂಕರವಾದ ಚಕ್ರರೂಪಿಯು, ಸರ್ಪರಾಜ ಗರ್ವಭಂಜಕನು, ದೈತ್ಯಾಂತಕನು, ಆಕಾಶದಲ್ಲಿ ರೋದನ ಮಾಡುವವನು, ಸ್ಮಶಾನರತನು, ತ್ರಿನೇತ್ರನು, ಪ್ರಾಣರಕ್ಷಕನು, ಕಗ್ಗಲಿ ಮಾಲೆಧಾರಿಯೂ ಆದ ಈಶ್ವರನಿಗೆ ನಮಸ್ಕಾರಗಳು.
ಶೋಕರಹಿತಗಳಾದ ನಾನಾ ಭೂತಗಳಿಂದ ಹೊಗಳಲ್ಪಡುವವನು, ಸ್ತ್ರೀ ಪುರುಷ ರೂಪಿಯೂ, ಪಾರ್ವತೀ ಪ್ರಿಯಕರನು, ಜಟಾಧಾರಿಯೂ, ದಂಡಧರನು, ಸರ್ಪಗಳೇ ಯಜ್ಞೋಪವೀತವಾಗಿಯುಳ್ಳವನು, ನೃತ್ಯಶೀಲನು, ನೃತ್ಯಗೀತಪ್ರಿಯನು, ಕೋಪಶೀಲನು, ಶಾಂತಶೀಲನು, ಮನೋಹರವಾಗಿ ಗಾನ ಮಾಡುವವನು, ಭಯಂಕರನು, ಉಗ್ರರೂಪಿಯು, ಅದ್ರಿರೂಪವುಳ್ಳವನೂ ಆದ ಈಶ್ವರನಿಗೆ ನಮಸ್ಕಾರಗಳು. ಅತ್ಯಂತ ಭಯಪ್ರದನು, ಭಯಂಕರ ರೂಪಿಯು, ಅಜ್ಞಾನ ನಾಶಕನು, ಸಿದ್ಧರ ಸಂಘದಿಂದ ಹೊಗಳಲ್ಪಡುವವನು, ಮಹಾಭಾಗ್ಯವಂತನು, ಅಟ್ಟಹಾಸಿಯು, ಘರ್ಜನ ತಾಡನವುಳ್ಳವನು, ಕೂಗುವವನು, ಅರಚುವವನು, ಸಂತುಷ್ಟನು, ಅದ್ಭುತಾಕಾರನು, ನಿದ್ರಿಸುವವನು, ಓಡುವವನು, ಹೊರಟಿರುವವನು, ಧ್ಯಾತನು, ಆಕಳಿಸುವವನು, ಪ್ರೇರಕನು, ಹರಿಯುವವನೂ ಆದ ಪರಮೇಶ್ವರನಿಗೆ ನಮಸ್ಕಾರವು. ಚಲಿಸುವವನು, ಕ್ರೀಡಿಸುವವನು, ನೇತಾಡುವ ಶರೀರವುಳ್ಳವನು, ಕರ್ಮಕಾರಿಯು, ಕಂಪಿಸುವವನು, ಮುಂಡನು, ಉನ್ಮತ್ತವೇಷಿಯು, ಗೆಜ್ಜೆಗಳಿಂದ ಅಲಂಕೃತನು, ವಿಕೃತವೇಷಿಯು, ಕ್ರೂರನು, ಉಗ್ರನು, ಕೋಪಿಷ್ಠನೂ ಆದ ಈಶ್ವರನಿಗೆ ವಂದನೆಗಳು. ಅಪ್ರಮೇಯನು, ದೀಪ್ತನು, ಪ್ರಕಾಶಕನು, ನಿರ್ಗುಣನು, ಪ್ರಿಯನು, ವಾದಶೀಲನು, ಮುದ್ರಾರತ್ನಧಾರಿಯು, ಸೂಕ್ಷ್ಮ ಶರೀರಿಯು, ಗುಣಗಳಿಂದ ಅಸದೃಶನು, ಗುಣವಂತನು, ರಹಸ್ಯನು, ದುರ್ಲಭವಾದ ವಸ್ತುಗಳನ್ನು ಪಡೆಯುವವನೂ ಆದ ಈಶ್ವರನಿಗೆ ನಮಸ್ಕಾರಗಳು. ಎಲೈ ಪರಮೇಶ್ವರನೇ, ಈ ಲೋಕಗಳೆಲ್ಲವನ್ನೂ ಧರಿಸಿರುವ ಈ ಭೂಮಿಯೇ ಸಜ್ಜನ ವಂದಿತವಾದ ನಿನ್ನ ಎರಡು ಪಾದಗಳಾಗಿಯೂ, ನಿನ್ನ ಉದರವು ಸಮಸ್ತರಾದ ಸಿದ್ಧರು ಮತ್ತು ಯೋಗಿಗಳು ಇವರಿಗೆ ಆಶ್ರಯವಾಗಿಯೂ ಇರುತ್ತವೆ. ನಕ್ಷತ್ರಗಳಿಂದಲಂಕೃತವೂ ವಿಸ್ತೀರ್ಣವೂ ಆದ ಅಂತರಿಕ್ಷವೇ ಕಾಂತಿಯುತವಾದ ನಿನ್ನ ಎದೆಯಲ್ಲಿ ಹಾರದಂತೆ ಪ್ರಕಾಶಿಸುತ್ತದೆ ಮತ್ತು ದಶ ದಿಕ್ಕುಗಳೂ ಕೂಡ ಕೇಯೂರ ಕಂಕಣಾದಿಗಳಿಂದ ಅಲಂಕೃತವೂ ದುಂಡಗೂ ದೀರ್ಘವೂ ನೀಲ ಮೇಘದಂತೆ ಪ್ರಕಾಶಕವೂ ಆದ ನಿನ್ನ ಭುಜಗಳಾಗಿಯೂ ಇರುತ್ತವೆ.
ಐಶ್ವರ್ಯಪ್ರದವೂ ಕಾಂತಿಯುತವೂ ಆದ ನಿನ್ನ ಈ ಕಂಠವು ಸುವರ್ಣಮಯವಾದ ಹಾರಗಳಿಂದ ಅಲಂಕೃತವಾಗಿದೆ. ನಿನ್ನ ಮುಖವೂ ಕೂಡ ಕೋರೆ ಹಲ್ಲುಗಳಿಂದ ಭಯಂಕರವೂ ದುರ್ದರ್ಶವೂ ಅಸದೃಶವೂ ಆಗಿದೆ. ನಿನ್ನ ತಲೆಯಲ್ಲಿರುವ ಈ ರುಮಾಲು ಪದ್ಮಮಾಲೆಗಳಿಂದ ಅಲಂಕೃತವಾಗಿ ಎಷ್ಟು ಅಂದವಾಗಿ ಶೋಭಿಸುತ್ತದೆ. ನಿನ್ನ ಕಾಂತಿಯು ಸೂರ್ಯನಂತೆಯೂ, ಶರೀರವು ಚಂದ್ರನಂತೆಯೂ, ಸ್ಥೈರ್ಯವು ಭೂಮಿಯಂತೆಯೂ, ಶಕ್ತಿಯು ವಾಯುವಿನಂತೆಯೂ ಇವೆ. ನಿನ್ನ ಕಾಂತಿ, ಶಕ್ತಿ, ಸ್ಥೈರ್ಯ, ಶರೀರ ಇವು ಅಸದೃಶವಾಗಿವೆ. ಅಗ್ನಿಗೆ ಸಮವಾದ ಔಷ್ಣ್ಯವು, ಚಂದ್ರನಿಗೆ ಸದೃಶವಾದ ಕಾಂತಿಯು, ಆಕಾಶದಂತೆ ಶಬ್ದವು, ಜಲದಂತೆ ಶೈತ್ಯವು, ನಾಶರಹಿತವೂ ಉತ್ತಮಗಳೂ ಆದ ಚಲನವಲನಗಳು ಇವು ನಿನ್ನ ಗುಣಗಳಾಗಿವೆ ಎಂದು ಜ್ಞಾನಿಗಳು ಹೇಳುವರು. ಜಪರೂಪನು, ಜಪಿಸುವವನು, ಮಹಾಯೋಗಿಯು, ಮಹೇಶ್ವರನು, ಶರೀರವರ್ತಿಯು, ಗುಹಾವಾಸಿಯು, ಆಕಾಶಚಾರಿಯು, ರಾತ್ರಿ ಸಂಚಾರಿಯು, ತಪೋನಿಧಿಯು, ಗುಹನಿಗೆ ಗುರುವು, ಬಾಲರೂಪಿಯು, ಸಂತೋಷಪ್ರದನು, ನಂದಿವರ್ಧಕನು, ಅಶ್ವಮುಖಿಯು, ಭೂಧಾರಕನು, ಸೃಷ್ಟಿಕರ್ತನು, ಭಸ್ಮಧಾರಿಯು, ಜ್ಞಾತೃವು, ಬೋಧಕನು, ನೇತೃವು, ಭಾರವಾಹಿಯು, ಕಂಪಜನಕನು, ಬೃಹದ್ರಥನು, ಭಯಂಕರ ಕರ್ಮಿಯು, ಬಹುಕೀರ್ತಿವಂತನು, ಧನಂಜಯನು, ಘಂಟಾಪ್ರಿಯನು, ಧ್ವಜವುಳ್ಳವನು, ಛತ್ರಧಾರಿಯು, ಸೇನಾಪತಿಯು, ಕವಚಧಾರಿಯು, ಆಯುಧಪಾಣಿಯು, ಶಂಖವಂತನು, ಪಾಶಹಸ್ತನು, ಪರಶುಧಾರಿಯು, ದುರಾಸಾಧ್ಯನು, ನಿರ್ದೋಷಿಯು, ಶೂರನು, ದೇವೇಂದ್ರನು, ಶತ್ರುನಾಶಕನೂ ಆದ ನಿನ್ನನ್ನು ನಾವು ಪೂರ್ವದಲ್ಲಿ ಪ್ರಸನ್ನೀಕರಿಸಿಕೊಂಡು ಶತ್ರುಗಳನ್ನು ಸಂಹಾರ ಮಾಡಿದೆವು ಎಂದು ಪರಮೇಶ್ವರನನ್ನು ಹೊಗಳಿದರು. ಎಲೈ ಪರಮೇಶ್ವರನೇ, ನೀನು ಅಗ್ನಿರೂಪಿಯಾಗಿ ಸಮಸ್ತವಾದ ಸಮುದ್ರಗಳನ್ನು ಪಾನ ಮಾಡಿದ್ದರೂ ತೃಪ್ತಿಯನ್ನು ಪಡೆಯದೇ ಇರುತ್ತೀಯೆ.
ಮತ್ತು ನೀನು ಕ್ರೋಧರೂಪಿಯೂ ಪ್ರಸನ್ನಾತ್ಮನೂ ಕಾಮನಾಶಕನೂ ಇಷ್ಟಪ್ರದನೂ ಪ್ರಿಯನೂ ಬ್ರಹ್ಮವಂದ್ಯನೂ ಬ್ರಹ್ಮಚಾರಿಯೂ ಗೋಸಂಹಾರಕನೂ ಶಿಷ್ಟಪೂಜಿತನೂ ವೇದವೇದ್ಯನೂ ನಾಶರಹಿತನೂ ಸರ್ವಧಾರಿಯೂ ಯಜ್ಞನಾಶಕನೂ ಆಗಿರುತ್ತೀಯೇ ಎಂದು ಈಶ್ವರನನ್ನು ಹೊಗಳಿದರು. ಎಲೈ ಈಶ್ವರನೇ, ನೀನು ಅಗ್ನಿರೂಪನಾಗಿ ವೇದ ಮಂತ್ರಗಳಿಂದ ಹೋಮ ಮಾಡಿದ ಹವಿಸ್ಸನ್ನು ಸ್ವೀಕರಿಸುತ್ತೀಯೆ. ಮತ್ತು ಮಹಾದೇವನೇ, ನೀನು ಪ್ರೀತನಾದರೆ ನಾವೂ ಕೂಡ ಪ್ರೀತರಾಗುವೆವು ಎಂದು ಹೇಳಿದರು. ಎಲೈ ಪರಮೇಶ್ವರನೇ, ನೀನು ಸ್ವಾಮಿಯೂ ಅನಾದಿಯೂ ತೇಜಪುಂಜನೂ ಲೋಕಕರ್ತನೂ ಆದಿಸೃಷ್ಟನೂ ಆಗಿರುತ್ತೀಯೆ. ಸಾಂಖ್ಯರು ನಿನ್ನನ್ನು ಪ್ರಕೃತಿ ವಿಲಕ್ಷಣನೆಂದೂ ಉತ್ತಮನೆಂದೂ ತಿಳಿದು ಪಾಪರಹಿತರಾಗಿ ಯಮಲೋಕಕ್ಕೆ ಹೋಗದೆಯೇ ಶಾಶ್ವತವಾದ ಪರಮಪದವಿಯನ್ನು ಹೊಂದುವರು. ಯಾವ ಯೋಗಿಗಳು ಯೋಗಾಭ್ಯಾಸದ ಮಹಿಮೆಯಿಂದ ನಿನ್ನನ್ನು ತಿಳಿದು ವಿಷಯ ಸುಖಗಳನ್ನು ತ್ಯಜಿಸುತ್ತಾರೆಯೋ ಅವರು ಪ್ರಾಪಂಚಿಕ ಸುಖವನ್ನು ಬಿಟ್ಟು ಶಾಶ್ವತವಾದ ಪದವಿಯನ್ನು ಹೊಂದುವರು. ಯಾವ ಮನುಷ್ಯರು ಶುದ್ಧವಾದ ಮನಸ್ಸಿನಿಂದ ನಿನ್ನನ್ನು ಭಜಿಸುತ್ತಾರೆಯೋ ಅವರು ಸತ್ಕರ್ಮಗಳಿಂದ ದಿವ್ಯ ಭೋಜನಗಳನ್ನು ಪಡೆದು ಶಾಶ್ವತವಾದ ಪರಮ ಪದವಿಯನ್ನು ಹೊಂದುವರು. ಎಲೈ ಪರಮೇಶ್ವರನೇ, ಅಪ್ರಮೇಯನೂ ಪರಮಾತ್ಮನೂ ಆದ ನಿನ್ನ ತತ್ವಗಳನ್ನು ಯಥಾರ್ಥವಾಗಿ ಯಥಾಶಕ್ತಿ ತಿಳಿದು ನಿನ್ನ ಮಹಿಮೆಗಳನ್ನು ಹೊಗಳಿರುತ್ತೇವೆ. ಸರ್ವ ವಿಷಯಗಳಲ್ಲಿಯೂ ನಮಗೆ ಮಂಗಳವನ್ನು ಕೊಡು. ಲೋಕವಂದಿತನೂ ಪ್ರಖ್ಯಾತನೂ ಆದ ನಿನಗೆ ನಮಸ್ಕಾರಗಳು ಎಂದು ಶ್ರೀಹರಿಯು ಈಶ್ವರನಿಗೆ ಹೇಳಿದನು. ಇತಿ ಶ್ರೀ ಮಹಾಪುರಾಣೆ ವಾಯುಪ್ರೋಕ್ತೆ ಶಾರ್ವಸ್ತವಂ ನಾಮ ಚತುರ್ವಿಂಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ 25ನೆಯ ಅಧ್ಯಾಯವಾದ ಮಧುಕೈಟಭ ರಾಕ್ಷಸರ ಸಂಹಾರದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.